ತೊಟ್ಟಲ್ಕ ನಾಲ್ಕು ಹಗ್ಗ ಕಟ್ಟ್ಯಾರ. ಎದಕ್ಕ? ಚಂದ ಕಾಣಕ್ಕಾಗಿ ಅಲ್ಲ, ನಮ್ಮ ನಾಡಿನ ಒಂದು ಪರಂಪರೆ ಅದ. ಯಾಕ ತೊಟ್ಟಲ್ಕ ನಾಲ್ಕು ಹಗ್ಗ ಕಟ್ಟ್ಯಾರ ಅಂತಂದ್ರ, ವೀರಶೈವ ಧರ್ಮದೊಳಗ ನಾಲ್ಕು ವೇದಗಳದಾವ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ಅನ್ನುವಂತ ನಾಲ್ಕು ವೇದ, ನಾಲ್ಕು ಪುರುಷಾರ್ಥ ಅದಾವ. ಧರ್ಮ, ಅರ್ಥ, ಕಾಮ, ಮೋಕ್ಷದಿಂದ ನೀ ಬದುಕು ಮಾಡಂತ ತಿಳ್ಕೊಂಡು ತೊಟ್ಟಲ್ಕ ನಾಲ್ಕು ಹಗ್ಗ ಕಟ್ಟ್ಯಾರ. ತೊಟ್ಟಲ್ಕ ಹೂವ ಹಾಕ್ಯಾರ. ಬಾಳ ಕಡೆಗೆ ಹೆಚ್ಚಿಗೆ ಹೂವು ಹಾಕ್ತಾರ, ಕೆಲವು ಕಡೆಗೆ ಸ್ವಲ್ಪ ಹಾಕ್ತಾರ. ಒಟ್ಟ ತೊಟ್ಟಲ್ಕ ಹೂವ ಹಾಕ್ಯಾರ. ಎದಕ್ಕ? ಚಂದ ಕಾಣ್ಲಿ ಅಂತಲ್ಲ. ಎದಕ್ಕ ತೊಟ್ಟಲ್ಕ ಹೂವ ಹಾಕ್ಯಾರ ಅಂತಂದ್ರ, ತೊಟ್ಲಾಗಿರುವಂತ ಮಗುವಿಗೆ, ತೊಟ್ಟಿಲ ಕಾರ್ಯಕ್ಕೆ ಬಂದಿರುವಂತ ಜನಗಳಿಗೆ ಆ ಹೂವ ಒಂದು ಸಂದೇಶ ಕೊಡ್ತಾದ. ಏನಂತದಂದ್ರ, ತೊಟ್ಲಾಗಿರುವಂತ ಮಗುವಿಗೆ ಹೇಳ್ತದ, ತೊಟ್ಟಿಲ ಕಾರ್ಯಕ್ಕೆ ಬಂದಿರುವಂತ ಜನಗಳಿಗೆ ಹೇಳ್ತದ ಏನಂತ? ಅಪ್ಪ, ಬೆಳಿಗ್ಗೆ ಅರಳ್ತೀನಿ, ಸಾಯಂಕಾಲ ಬಾಡೋಗಿ ಬಿಡ್ತೀನಿ. ಬೆಳಿಗ್ಗೆ ಅರಳ್ತೀನಿ, ಸಾಯಂಕಾಲ ಬಾಡೋಗಿ ಬಿಡ್ತೀನಿ. ಈ ಹೂವನ್ನ ಇಡೀ ಜಗತ್ತಿನ ಜನಗಳು ಹೆಂಗ ಪ್ರೀತಿಯಿಂದ ಕಾಣ್ತಾರಲ್ಲ, ಈ ಭೂಮಿ ಮ್ಯಾಗ ಹುಟ್ಟಿದೆ ಅಂದ ಬಳಿಕ ನೀ ಹೆಂಗ ಬದುಕಬೇಕಂದ್ರ ಹೂವ ಬದುಕದಂಗ ಬದುಕಬೇಕಂತ ತಿಳ್ಕೊಂಡು ತೊಟ್ಟಲಕ ಹೂವ ಹಾಕ್ತಾರ ಅನ್ನುವಂಥದನ್ನ ನಾವು ಯಾವತ್ತು ಮರಿಬಾರ್ದಂತ ಹೇಳಿ 11 ದಿವಸಕ್ಕ ಹೆಸರಿಟ್ಟರು. ತೊಟ್ಲಾಗ ಹಾಕುವವರೆಗೂ ಹೆಸರಿರಂಗಿಲ್ಲ. ಕುಟ್ಟಟ್ಟೆ ಕುರ್ರ ಅಂತ ತಿಳ್ಕೊಂಡು ಕರೆದ್ರಲ್ಲ, ಇವತ್ತಿಲಿಂತ ನಿನಗೊಂದು ಕುರುಹು ಕೊಟ್ಟೆ, ಹೆಸರನ್ನ ಕೊಟ್ಟೆ ಅಂತ ತಿಳ್ಕೊಂಡು ತೊಟ್ಲಾಗ ಹಾಕಿ ನಾಮಕರಣ ಮಾಡಿದ್ರು ಅನ್ನುವಂಥ ವಿಚಾರ ನಾವೆಲ್ಲ ಕೇಳ್ಕೋತ ಬಂದೀವಿ. ನಾಳೆ ಯಲ್ಲಾಲಿಂಗ ಮಹಾರಾಜರು ಬೆಳೀತಾರೆ, ಸಂಸ್ಕಾರ ಕೊಡ್ತಾಳ ತಾಯಿ ಆಗಿರುವಂತ ಕಾಶಿಬಾಯಿ. ಮನ್ಯಾಗ ಮಕ್ಕಳು ಕೆಟ್ಟಾವ ಅಂತಂದ್ರ ತಂದೆ ತಾಯಿಗಳ ಕಾರಣ, ಮನ್ಯಾಗ ಮಕ್ಕಳು ಚಲೋರಾಗ್ಯಾರಂದ್ರ ತಂದೆ ತಾಯಿಗಳ ಕಾರಣ. ಕಾರಣ, ಮನೆ ಮುಂದ ಗಾರ್ಡನ್ ಚಂದ ಬೆಳೆಸ್ಬೇಕನ್ನೋದು ಗುರ್ತದ, ಮನೆಯಾಗಿರುವಂತ ಮಕ್ಕಳು ಹೆಂಗ ಬೆಳೆಸ್ಬೇಕನ್ನೋದು ಸಹಿತ ನಮ್ಮ ಬದುಕಿನೊಳಗೆ ಬಹಳ ಮುಖ್ಯ. ಕಾರಣ, ಮನೆಯ ಮೊದಲು ಪಾಠಶಾಲೆ, ಜನನಿ ತಾನು ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅನ್ನುವಂಥ ರೀತಿ ಒಳಗ ತಾಯಿಯಾಗಿರುವಂಥ ಕಾಶಿಬಾಯಿ ಬೆಳೀತಾ ಬೆಳೀತಿರುವಂಥ ಯಲ್ಲಾಲಿಂಗ ಮಹಾರಾಜನಗ ಹೆಂಗ ಸಂಸ್ಕಾರ ಕೊಡುತ್ತಾಳೆ ಅನ್ನುವಂಥ ವಿಚಾರ ನಾಳೆ ದಿವಸ ನಾವೆಲ್ಲರೂ ಕೇಳೋಣ ಅಂತ ಹೇಳಿ.